ಪ್ರಿಯ ವಿದ್ಯಾರ್ಥಿಗಳೇ ಹಾಗೂ ಎಲ್ಲ ಸ್ನೇಹಿತರಿಗೂ Rakesh Magadum ಚಾನಲ್ಗೆ ಆತ್ಮೀಯವಾಗಿ ಸ್ವಾಗತ. ಈ ಒಂದು ತರಗತಿಯಲ್ಲಿ ಸುತ್ತಳತೆ ಮತ್ತು ವಿಸ್ತೀರ್ಣ ಘಟಕಕ್ಕೆ ಸಂಬಂಧಿಸಿದಂತೆ ಅಭ್ಯಾಸ ಹನ್ನೊಂದು ಪಾಯಿಂಟ್ ಮೂರರಲ್ಲಿ ಬರ್ತಕ್ಕಂಥ ಎಲ್ಲ ಸಮಸ್ಯೆಗಳನ್ನು ಇವತ್ತಿನ ತರಗತಿಯಲ್ಲಿ ಬಿಡಿಸೋಣ. ಸ್ನೇಹಿತರೆ, ಇದುವರೆಗೆ ತಾವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಫ್ರೆಂಡ್ಸ್ಗೆ ಶೇರ್ ಮಾಡಿ. ನಾವು ಮಾಡಿರ್ತಕ್ಕಂಥ ಎಲ್ಲ ವಿಡಿಯೋಗಳನ್ನ ತಾವು ವೀಕ್ಷಣೆ ಮಾಡಬೇಕಾದ್ರೆ ತಪ್ಪದೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನ್ ಒತ್ತಿ ನಿಮಗೆ ನೋಟಿಫೈ ಆಗೋದ್ರ ಮೂಲಕ ಎಲ್ಲ ವಿಡಿಯೋಗಳು ದೊರೆತಕ್ಕಂಥದ್ದು. ಈಗ ಸುತ್ತಳತೆ ಮತ್ತು ವಿಸ್ತೀರ್ಣ ಘಟಕಕ್ಕೆ ಸಂಬಂಧಿಸಿದಂತೆ ಅಭ್ಯಾಸ ಹನ್ನೊಂದು ಪಾಯಿಂಟ್ ಮೂರರಲ್ಲಿ ಬರ್ತಕ್ಕಂಥ ಸಮಸ್ಯೆಗಳನ್ನು ಒಂದೊಂದಾಗಿ ಬಿಡಿಸೋಣ. ಅಭ್ಯಾಸ ಹನ್ನೊಂದು ಪಾಯಿಂಟ್ ಮೂರು ಅದರಲ್ಲಿ ಮೊದಲನೆಯ ಸಮಸ್ಯೆ, ಮುಂದೆ ನೀಡಿದ ತ್ರಿಜ್ಯಗಳನ್ನು ಹೊಂದಿರುವ ವೃತ್ತಗಳ ಸುತ್ತಳತೆಗಳನ್ನು ಕಂಡುಹಿಡಿಯಿರಿ. ಫೈ is equal to ಇಪ್ಪತ್ತೆರಡು ಏಳಾಂಶ ಎಂದು ತೆಗೆದುಕೊಳ್ಳಿ ಅಂತದ. ಇಲ್ಲಿ ಮೊದಲನೆಯ ತ್ರಿಜ್ಯ ಕೊಟ್ಟದ್ದು ಹದಿನಾಲ್ಕು ಸೆಂಟಿಮೀಟರ್ ತ್ರಿಜ್ಯ ಕೊಟ್ಟರು. ಅಂದ್ರೆ ಹದಿನಾಲ್ಕು ಸೆಂಟಿಮೀಟರ್ ತ್ರಿಜ್ಯವನ್ನು ಕೊಟ್ಟಾಗ ಸುತ್ತಳತೆಯನ್ನು, ವೃತ್ತದ ಸುತ್ತಳತೆಯನ್ನು ಕಂಡುಹಿಡಬೇಕು. ನೋಡ್ರಿ, ತ್ರಿಜ್ಯ ಆರ್ is equal to ಹದಿನಾಲ್ಕು ಸೆಂಟಿಮೀಟರ್ ಕೊಡಲಾಗಿದೆ. ತ್ರಿಜ್ಯ ಕೊಟ್ಟಾಗ ವೃತ್ತದ ಸುತ್ತಳತೆ ಅಂದರೆ ಪರಿಧಿಯನ್ನು ಕಂಡುಹಿಡಿತಕ್ಕಂಥ ಸೂತ್ರ, ವೃತ್ತದ ಪರಿಧಿ is equal to C is equal to two pi R ಅದ. C is equal to two pi R, two into pi ಬೆಲೆ ಇಪ್ಪತ್ತೆರಡು ಡಿವೈಡ್ ಬೈ ಏಳು ಆಗ್ತದೆ, ಇಂಟು ಆರ್ ಅಂದ್ರೆ ತ್ರಿಜ್ಯವನ್ನು ಕೊಡಲಾಗ ತ್ರಿಜ್ಯ ಹದಿನಾಲ್ಕು ಸೆಂಟಿಮೀಟರ್ ಅದ. ನಂತರ ಇದನ್ನೆಲ್ಲ ಸಿಂಪ್ಲಿಫಿಕೇಷನ್ ಮಾಡೋಣ. ಈಗ ಏಳು ಒಂದಲೇ ಏಳು ಎರಡಲೇ ಹದಿನಾಲ್ಕು, ನಂತರ ಇಪ್ಪತ್ತೆರಡು ಎರಡಲೇ ನಲವತ್ತ್ನಾಲ್ಕು, ನಲವತ್ತ್ನಾಲ್ಕು ಎರಡಲೇ ಎಂಬತ್ತೆಂಟು ಸೆಂಟಿಮೀಟ್ರ್ ಬರ್ತದೆ. ಎಷ್ಟು ಬರ್ತದೆ? ಎಂಬತ್ತೆಂಟು ಸೆಂಟಿಮೀಟರ್. ಇಪ್ಪತ್ತೆಂಟು ಮಿಲಿಮೀಟರ್ ಅದ. ಇದರ ವೃತ್ತದ ಪರಿಧಿಯನ್ನು ಕಂಡುಬೇಕು. ಇಪ್ಪತ್ತೆಂಟು ಮಿಲಿಮೀಟರ್ ಅದ. ತ್ರಿಜ್ಯ ಆರ್ is equal to ಇಪ್ಪತ್ತೆಂಟು ಮಿಲಿಮೀಟರ್. ವೃತ್ತದ ಪರಿಧಿಯನ್ನು ಕಂಡು ಸೂತ್ರ C is equal to two pi R, C is equal to two into pi ಬೆಲೆ ಇಪ್ಪತ್ತೆರಡು ಡಿವೈಡ್ ಬೈ ಏಳು ಇಂಟು ಆರ್ ಅಂದರೆ ಟ್ವೆಂಟಿ ಏಯ್ಟ್ ಅದ. ನಂತರ ಏಳು ಒಂದಲೇ ಏಳು ನಾಲ್ಕಲೆ ಇಪ್ಪತ್ತೆಂಟು, ನಂತರ ಇಪ್ಪತ್ತೆರಡು ಎರಡಲೇ ನಲವತ್ತ್ನಾಲ್ಕು, ನಲವತ್ತ್ನಾಲ್ಕು ನಾಲ್ಕಲೇ ಒಂದುನೂರ ಎಪ್ಪತ್ತಾರು ಮಿಲಿಮೀಟ್ರದ ತ್ರಿಜ್ಯ ಕೊಟ್ಟಾಗ ವೃತ್ತದ ಪರಿಧಿಯು ಸಹ ಮಿಲಿಮೀಟ್ರ್ದಾಗ ಬರ್ತದೆ, ಒಂದುನೂರ ಎಪ್ಪತ್ತಾರು ಮಿಲಿಮೀಟ್ರ್ ಆಗ್ತದೆ. ಇನ್ನು ಇಪ್ಪತ್ತೊಂದು ಸೆಂಟಿಮೀಟ್ರ್ ಕೊಟ್ಟಾಗ ವೃತ್ತದ ಪರಿಧಿಯನ್ನು ಕಂಡುಬೇಕು. ಇಲ್ಲಿ ತ್ರಿಜ್ಯ ಆರ್ is equal to ಇಪ್ಪತ್ತೊಂದು ಸೆಂಟಿಮೀಟ್ರ್ ಆಯಿತು. ವೃತ್ತದ ಪರಿಧಿ ಕಂಡು ಸೂತ್ರ C is equal to two pi R, C is equal to two into pi ಬೆಲೆ twenty two divide by seven into R ಅಂದ್ರೆ ಟ್ವೆಂಟಿ ಒನ್. ಇನ್ನು ಕಟ್ತಾ ಹೊಡೆದಾಗ ಏಳು ಒಂದಲೇ ಏಳು ಮೂರಲೇ ಇಪ್ಪತ್ತೊಂದು, ಇಪ್ಪತ್ತೆರಡು ಎರಡಲೇ ನಲವತ್ತ್ನಾಲ್ಕು, ನಲವತ್ತ್ನಾಲ್ಕು ಮೂರಲೇ ಒಂದುನೂರ ಮೂವತ್ತೆರಡು ಸೆಂಟಿಮೀಟ್ರ್ ಆಗ್ತದೆ.
ಮುಂದೆ ನೀಡಿರುವ ದತ್ತಾಂಶಗಳಿಂದ ವೃತ್ತಗಳ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ. ಮುಂದೆ ನೀಡಿರ್ತಕ್ಕಂಥ ದತ್ತಾಂಶಗಳಿಂದ ವೃತ್ತಗಳ ವಿಸ್ತೀರ್ಣಗಳನ್ನು ಕಂಡುಹಿಡಿಯಿರಿ. ಇಲ್ಲಿ pi is equal to twenty two divide by seven ಎಂದು ತೆಗೆದುಕೊಳ್ಳಿರ್ತದೆ. ನೋಡಿರಿ, ತ್ರಿಜ್ಯ ಆರ್ is equal to ಹದಿನಾಲ್ಕು ಸೆಂಟಿಮೀಟರ್ ಕೊಟ್ಟಾಗ ವೃತ್ತದ ವಿಸ್ತೀರ್ಣವನ್ನು ಕಂಡುಹಿಡಿಬೇಕು. ವೃತ್ತದ ವಿಸ್ತೀರ್ಣ A is equal to pi R square ಅದ. ತ್ರಿಜ್ಯ ಆರ್ is equal to ಹದಿನಾಲ್ಕು ಸೆಂಟಿಮೀಟರ್ ಕೊಟ್ಟಿದ್ದಾರೆ. ವೃತ್ತದ ವಿಸ್ತೀರ್ಣ ಕಂಡುಹಿಡಬೇಕು. ಇಲ್ಲಿ ಪೈ ಬೆಲೆ ಎಷ್ಟು ತೊಗೋಬೇಕು ನಾವು? ಇಪ್ಪತ್ತೆರಡು ಏಳು ಅಂಶ ತೊಗೋಬೇಕು. ಇಪ್ಪತ್ತೆರಡು ಡಿವೈಡ್ ಬೈ ಏಳು ತೊಗೋಬೇಕು. ಇಂಟು ಆರ್ ಅಂದ್ರೆ ಹದಿನಾಲ್ಕದ, ಆರ್ ಸ್ಕ್ವೇರ್ ಇರೋದ್ರಿಂದ ಹದಿನಾಲ್ಕು ಸ್ಕ್ವೇರ್ ಆಗ್ತದೆ. ನಂತರ twenty two divide by seven ಹಂಗೆ ಬರ್ಕೊಂಡು ಹದಿನಾಲ್ಕು ಸ್ಕ್ವೇರನ್ನು ಅದನ್ನು ಹದಿನಾಲ್ಕು ಇಂಟು ಹದಿನಾಲ್ಕು ವಿಸ್ತರಿಸಿದ ರೂಪದಲ್ಲಿ ಬರ್ಕೋಬೋದು. ನಂತರ ಇದನ್ನು ಸಿಂಪ್ಲಿಫಿಕೇಷನ್ ಮಾಡಿದಾಗ ಇಲ್ಲಿ ನೋಡಿರಿ, ಏಳು ಒಂದಲೇ ಏಳು, ಏಳು ಎರಡಲೇ ಹದಿನಾಲ್ಕು, ಹದಿನಾಲ್ಕು ಎರಡಲೇ ಇಪ್ಪತ್ತೆಂಟು, ಇಪ್ಪತ್ತೆಂಟು ಇಂಟು ಇಪ್ಪತ್ತೆರಡು ಮಾಡಿದಾಗ ಆರುನೂರ ಹದಿನಾರು. ವೃತ್ತದ ವಿಸ್ತೀರ್ಣ ಇಲ್ಲಿ ಸೆಂಟಿಮೀಟ್ರ್ ಕೊಟ್ಟಾಗ ವಿಸ್ತೀರ್ಣ ಸೆಂಟಿಮೀಟರ್ ಸ್ಕ್ವೇರ್ದಾಗಿರ್ತದೆ ಅಥವಾ ಸ್ಕ್ವೇರ್ ಸೆಂಟಿಮೀಟ್ರ್ದಾಗ ಇರ್ತದೆ. ಆರುನೂರ ಹದಿನಾರು ಸೆಂಟಿಮೀಟರ್ ಸ್ಕ್ವೇರ್ ಬರ್ತದೆ. ಇನ್ನು ವ್ಯಾಸ ಡಿ is equal to ನಲವತ್ತೊಂಬತ್ತು ಮೀಟರ್ ಅದ. ವೃತ್ತದ ವಿಸ್ತೀರ್ಣ ಕಂಡುಹಿಡಿಯೋದು. ನೋಡಿರಿ, ವ್ಯಾಸ ಕೊಟ್ಟಾಗ ನಾವು ವೃತ್ತದ ವಿಸ್ತೀರ್ಣ ಕಂಡುಹಿಡಿಬೇಕಾದ್ರೆ ವ್ಯಾಸ ಮತ್ತು ತ್ರಿಜ್ಯಕ್ಕೆ ಇರ್ತಕ್ಕಂಥ ಸಂಬಂಧ ಗೊತ್ತಿರಬೇಕು. D is equal to two I R ಅದ. ತ್ರಿಜ್ಯದ ಎರಡರಷ್ಟು ವ್ಯಾಸ ಆಗಿರ್ತದೆ. ನಾವು ತ್ರಿಜ್ಯವನ್ನು ಕಂಡುಹಿಡಿಬೇಕಾದ್ರೆ ವ್ಯಾಸದ ಅರ್ಧ ಇರ್ತದೆ, ಅಂದ್ರೆ ಡಿ ಡಿವೈಡ್ ಬೈ ಟು ಇರ್ತದೆ. ಆಗ ನಲವತ್ತೊಂಬತ್ತು ಡಿವೈಡ್ ಬೈ ಟೂ ಮೀಟರ್ ಆಗ್ತದೆ. ಈ ನಲವತ್ತೊಂಬತ್ತು ಡಿವೈಡ್ ಬೈ ಟೂ ಅನ್ನು ವೃತ್ತದ ವಿಸ್ತೀರ್ಣ ಸೂತ್ರ ತುಂಬೋಣ. ಅವಾಗ A is equal to pi R square ಅದ. ಇಲ್ಲಿ pi divide by two pi R square, ಇಲ್ಲಿ ಪೈ ಬೆಲೆ ಇಪ್ಪತ್ತೆರಡು ಏಳರ ಅಂಶ ಆಗ್ತದೆ. ಇಂಟು ಆರ್ ಸ್ಕ್ವೇರ್ ಅಂದರೆ ನಲವತ್ತೊಂಬತ್ತು divide by two whole square ಆಗ್ತದೆ. ನಂತರ ಟ್ವೆಂಟಿ ಟು ಡಿವೈಡ್ ಬೈ ಏಳು ಇಂಟು ನಲವತ್ತೊಂಬತ್ತು ಡಿವೈಡ್ ಬೈ ಎರಡು, ನಲವತ್ತೊಂಬತ್ತು ಡಿವೈಡ್ ಬೈ ಎರಡು. ಯಾಕೆ ಸ್ಕ್ವೇರನ್ನು ಬಿಡಿಸಿದಾಗ ಎರಡು ಸಲ ಬರ್ಕೋಬೇಕಾಗ್ತದೆ. ನಂತರ ಇಲ್ಲಿ ಏಳು ಒಂದಲೇ ಏಳು ಏಳು ನಲವತ್ತೊಂಬತ್ತು, ನಂತರ ಏಳು ಎರಡು ಒಂದಲೇ ಎರಡು ಹನ್ನೊಂದಲೇ, ನಂತರ ಹನ್ನೊಂದು ಇಂಟು ನಲವತ್ತೊಂಬತ್ತು ಇಂಟು ಏಳು ಗುಣಾಕಾರ ಮಾಡಿ ಡಿವೈಡ್ ಬೈ ಟು ಮಾಡಿದಾಗ ಒಂದು ಸಾವಿರದ ಎಂಟುನೂರ ಎಂಬತ್ತಾರು ಪಾಯಿಂಟ್ ಐದು ಸೆಂಟಿಮೀಟರ್ ಸ್ಕ್ವೇರ್ ಬರ್ತದೆ. ಇನ್ನು ತ್ರಿಜ್ಯ ಆರ್ is equal to ಐದು ಸೆಂಟಿಮೀಟ್ರ್ ಕೊಟ್ಟಾಗ ವೃತ್ತದ ವಿಸ್ತೀರ್ಣವನ್ನು ಕಾಣಬೇಕು. ವೃತ್ತದ ವಿಸ್ತೀರ್ಣ is equal to A is equal to pi R square ಅದ. ಇಲ್ಲಿ ಪೈ ಬೆಲೆ ಇಪ್ಪತ್ತೆರಡು ಏಳಾಂಶ ಇಂಟು ಪೈ ಸ್ಕ್ವೇರ್ ಆಗ್ತದೆ. ತ್ರಿಜ್ಯ ಆರು ಕೊಟ್ಟಿದ್ದಾರೆ, ಐದು ಐದು ಕೊಟ್ಟಿದ್ದಾರೆ. ಐದು ಸ್ಕ್ವೇರ್ ಅಂದಾಗ ಐದು ಇಂಟು ಐದು, twenty two divide by seven into five into five ಮಾಡಿದಾಗ ಐದು ಇಲ್ಲೇ ಇಪ್ಪತ್ತೈದು, ಇಪ್ಪತ್ತೈದು ಇಪ್ಪತ್ತೆರಡಲೆ ಮಾಡಿ ಡಿವೈಡ್ ಬೈ ಸೆವೆನ್ ಮಾಡಿದಾಗ ಅದು ಎಪ್ಪತ್ತೆಂಟು ಪಾಯಿಂಟ್ ಐದು ಏಳು ಸೆಂಟಿಮೀಟರ್ ಸ್ಕ್ವೇರ್ ಬರ್ತದೆ. ಇನ್ನು ಮೂರನೇ ಪ್ರಶ್ನೆ ಹೋಗೋಣ. ವೃತ್ತಾಕಾರದ ಹಾಳೆಯ ಸುತ್ತಳತೆಯು ನೂರ ಐವತ್ನಾಲ್ಕು ಮೀಟರ್ ಆದರೆ ತ್ರಿಜ್ಯವನ್ನು ಕಂಡುಹಿಡಿಯಿರಿ ಮತ್ತು ಹಾಗೂ ಹಾಳೆಯ ವಿಸ್ತೀರ್ಣವನ್ನು ಸಹ ಕಂಡುಹಿಡಿಯಿರಿ. ಇಲ್ಲಿ ಪೈ ಬೆಲೆ twenty two divide by seven ಎಂದು ತೆಗೆದುಕೊಳ್ಬೇಕಾಗ್ತದೆ. ಹಾಗಾದ್ರೆ ನೋಡ್ರಿ, ಒಂದು ವೃತ್ತಾಕಾರದ ಹಾಳೆದ ವೃತ್ತಾಕಾರದ ಹಾಳೆಯ ಸುತ್ತಳತೆ ನೂರ ಐವತ್ನಾಲ್ಕು ಮೀಟರ್ ಅದ. ಆ ವೃತ್ತದ ಪರಿಧಿಯನ್ನು ಕಂಡುಹಿಡಬೇಕು. ವೃತ್ತದ ಪರಿಧಿಯನ್ನು ಕಂಡುಹಿಡ್ಬೇಕಾದ್ರೆ ವೃತ್ತದ ಪರಿಧಿ ಅಲ್ಲ, ತ್ರಿಜ್ಯವನ್ನು ಕಂಡುಹಿಡಿದರು. ಹಾಳೆಯ ಸುತ್ತಳತೆ ಕೊಟ್ಟಿದ್ದಾರೆ. ಸುತ್ತಳತೆ ಕೊಟ್ಟಾಗ ನಾವು ತ್ರಿಜ್ಯವನ್ನು ಕಂಡುಹಿಡಬೇಕು. ನೋಡಿರಿ, ಸುತ್ತಳತೆ ಕೊಟ್ಟಾಗ ತ್ರಿಜ್ಯವನ್ನು ಕಂಡುಹಿಡಬೇಕಾದ್ರೆ ಸುತ್ತಳತೆ ಕಂಡು ಸೂತ್ರ C is equal to two pi R ಅದ. ಇಲ್ಲಿ ಸಿ ಕೊಟ್ಟಿದ್ದಾರು, ಪೈ ಬೆಲೆ ಗೊತ್ತದ, ಆರನ್ನು ಕಂಡುಹಿಡಿಬೋದು. ಅಂದ್ರೆ ಇಲ್ಲಿ ಸೂತ್ರದಲ್ಲಿ ಎಲ್ಲ ಬೆಲೆಗಳನ್ನು ತುಂಬಿದಾಗ ಸಿ ಅಂದ್ರೆ ನೂರ ಐವತ್ನಾಲ್ಕು ಅದ, is equal to two into pi ಬೆಲೆ ಇಪ್ಪತ್ತೆರಡು ಡಿವೈಡ್ ಬೈ ಏಳು ಇಂಟು ಆರು ಆಗ್ತದೆ. ನಂತರ ಇಪ್ಪತ್ತೆರಡು ಡಿವೈಡ್ ಬೈ ಏಳು ಇದ್ದದ ಸಮಚಿಹ್ನೆ ಈ ಕಡೆ ಸೈಡ್ ಬಂದಾಗ ರಿವರ್ಸ್ ಆಗ್ತದೆ, ಏಳು ಡಿವೈಡ್ ಬೈ ಇಪ್ಪತ್ತೆರಡು ಆಗ್ತದೆ. ನಂತರ ಎರಡನೇ ಕಡೆ ತೊಗೊಂಬಂದಾಗ ಡಿವೈಡ್ ಬೈ ಟು ಆಗ್ತದೆ. ನಂತರ ಆರ್ is equal to ಒಂದುನೂರ ಐವತ್ನಾಲ್ಕು ಇಂಟು ಏಳು ಡಿವೈಡ್ ಬೈ ಇಪ್ಪತ್ತೆರಡು ಇಂಟು ಎರಡು ಆಗ್ತದೆ. ಇದನ್ನೆಲ್ಲ ಸಿಂಪ್ಲಿಫಿಕೇಷನ್ ಮಾಡಿದಾಗ ನಲವತ್ತೊಂಬತ್ತು ಡಿವೈಡ್ ಬೈ ಎರಡು ಆಗ್ತದೆ. ನಲವತ್ತೊಂಬತ್ತರ ಅರ್ಧ ಇಪ್ಪತ್ನಾಲ್ಕು ಪಾಯಿಂಟ್ ಐದು ಮೀಟರ್ ಆಗ್ತದೆ. ತ್ರಿಜ್ಯ ಇಪ್ಪತ್ನಾಲ್ಕು ಪಾಯಿಂಟ್ ಐದು ಮೀಟರ್. ವೃತ್ತಾಕಾರದ ಹಾಳೆಯ ವಿಸ್ತೀರ್ಣ ಕಂಡುಹಿಡಿಯೋಣ. A is equal to pi R square ಅದ. A is equal to pi ಬೆಲೆ ಇಪ್ಪತ್ತೆರಡು ಏಳಾಂಶ ಇಂಟು ಆರ್ ಬೆಲೆ ನಲವತ್ತೊಂಬತ್ತು ಡಿವೈಡ್ ಬೈ ಎರಡು ಅದ. ನಲವತ್ತೊಂಬತ್ತು ಡಿವೈಡ್ ಬೈ ಎರಡು ಸ್ಕ್ವೇರ್ ಆಗ್ತದೆ. ಅಂದ್ರೆ ನಲವತ್ತೊಂಬತ್ತು ಡಿವೈಡ್ ಬೈ ಎರಡು ಸ್ಕ್ವೇರ್ ಅಂದ್ರೆ ಅದನ್ನ ಎರಡು ಸಲ ಬರ್ಕೊರೋಣ. ಅವಾಗ ನಲವತ್ತೊಂಬತ್ತು ಡಿವೈಡ್ ಬೈ ಎರಡು ಇಂಟು ನಲವತ್ತೊಂಬತ್ತು ಡಿವೈಡ್ ಬೈ ಎರಡು ಆಗ್ತದೆ. ನಂತರ ಇಪ್ಪತ್ತೆರಡು ಅಂಶ ಇಂಟು ನಲವತ್ತೊಂಬತ್ತು ಡಿವೈಡ್ ಬೈ ಎರಡು ಅಂದರೆ ಇಪ್ಪತ್ನಾಲ್ಕು ಪಾಯಿಂಟ್ ಫೈವ್ ಹೋಲ್ ಸ್ಕ್ವೇರ್ ಆಗ್ತದೆ. ಅವಾಗ ಇಪ್ಪತ್ನಾಲ್ಕು ಪಾಯಿಂಟ್ ಫೈವ್ ಇಪ್ಪತ್ನಾಲ್ಕು ಪಾಯಿಂಟ್ ಫೈವ್ ಅಂದಾಗ ಇದನ್ನೆಲ್ಲ ಸಿಂಪ್ಲಿಫಿಕೇಷನ್ ಮಾಡಿದಾಗ ಒಂದು ಸಾವಿರದ ಎಂಟುನೂರ ಎಂಬತ್ತಾರು ಪಾಯಿಂಟ್ ಐದು ಮೀಟರ್ ಸ್ಕ್ವೇರ್ ಬರ್ತದೆ. ಇನ್ನು ನಾಲ್ಕನೇ ಪ್ರಶ್ನೆ, ಇಪ್ಪತ್ತೊಂದು ಮೀಟರ್ ವ್ಯಾಸವುಳ್ಳ ವೃತ್ತಾಕಾರದ ಉದ್ಯಾನಕ್ಕೆ ಬೇಲಿ ಹಾಕಲು ತೋಟಗಾರನೊಬ್ಬ ಇಚ್ಛಿಸುತ್ತಾನೆ. ಅವನು ಎರಡು ಸುತ್ತು ಬೇಲಿ ನಿರ್ಮಿಸಲು ಕೊಂಡುಕೊಳ್ಳಬೇಕಾದ ಹಗ್ಗದ ಉದ್ದವನ್ನು ಕಂಡುಹಿಡಿಯಿರಿ. ಪ್ರತಿ ಮೀಟರ್ಗೆ ನಾಲ್ಕು ರೂಪಾಯಿಯಂತೆ ಹಗ್ಗದ ಬೆಲೆಯನ್ನು ಸಹ ಕಂಡುಹಿಡಿಯಿರಿ. ಇಲ್ಲಿ ಪಾಯ ಬೆಲೆ ಇಪ್ಪತ್ತೆರಡು ಅಂಶ ಎಂದು ತೆಗೆದುಕೊಳ್ಳಿ ಅಂತದ. ನೋಡ್ರಿ, ವೃತ್ತಾಕಾರದ ಉದ್ಯಾನವನದ ವ್ಯಾಸ ಇಪ್ಪತ್ತೊಂದು ಸೆಂಟಿಮೀಟರ್ ಕೊಟ್ಟರು. ನೋಡ್ರಿ, ವ್ಯಾಸ ಕೊಟ್ಟಾಗ ನಾವು ಬೇಲಿ ಹಾಕಲು ತೋಟಗಾರನು ಇಚ್ಛಿಸುತ್ತಾನೆ. ಬೇಲಿ ಯಾವಾಗ ಎಲ್ಲಿ ಹಾಕ್ತಾರೋ? ಅಂಚಿಗೆ ಹಾಕ್ತಾರೋ. ಒಂದು ವೃತ್ತಾಕಾರ ಉದ್ಯಾನಕ್ಕೆ ಅಂಚಿಗೆ ಹಾಕ್ತಾರೆ. ಅಂಚಿಗೆ ಅಂದ್ರೆ ಸುತ್ತಳತೆ ಕೊಟ್ಟಿದ್ದಾರೆ. ಹತ್ರ ವ್ಯಾಸ ಕೊಟ್ಟಾಗ ನಾವು ಸುತ್ತಳತೆ ಕಂಡುಹಿಡಿಬೇಕು. ಅವನು ಎರಡು ಸುತ್ತು ಬೇಲಿ ನಿರ್ಮಿಸಲು ತೆಗೆದು ಅಂದ್ರೆ ಒಂದು ಸುತ್ತದಂದಾಗ ಒಂದು ವೃತ್ತದ ಸುತ್ತಳತೆ ಕಂಡುಹಿಡಿಯೋದು, ಅದನ್ನು ಎರಡಷ್ಟು ಮಾಡೋದು. ಯಾಕೆ ಎರಡು ಸುತ್ತು ಬೇಲಿ ಅಂದರು, ಎರಡು ಸುತ್ತು ಮಾಡೋದು. ಅವಾಗ ನಮ್ಗೆ ಹಗ್ಗದ ಉದ್ದ ಸಿಗ್ತದೆ. ಅದಕ್ಕೆ ವೃತ್ತಾಕಾರ ಉದ್ಯಾನವನದ ವ್ಯಾಸ ಇಪ್ಪತ್ತೊಂದು ಮೀಟರ್ ಕೊಟ್ಟರು. ವ್ಯಾಸ ಕೊಟ್ಟಾಗ ತ್ರಿಜ್ಯ ಏನಾಗ್ತದೆ? ವೃತ್ತಾಕಾರ ಉದ್ಯಾನವನದ ತ್ರಿಜ್ಯ ವ್ಯಾಸದ ಅರ್ಧ ಇರ್ತದೆ. ಆದ್ದರಿಂದ ಆರ್ is equal to ಇದು R is equal to D divide by two ಆಗ್ತದೆ. ಅಂದರೆ ಇಪ್ಪತ್ತೊಂದು ಡಿವೈಡ್ ಬೈ ಎರಡು ಮೀಟ್ರ್ ಆಗ್ತದೆ. ನಂತರ ವೃತ್ತಾಕಾರ ಉದ್ಯಾನವನದ ಪರಿಧಿ ಕಂಡುಹಿಡಿಯೋಣ. ಪರಿಧಿ ಕಂಡುಹಿಡಿಬೇಕಾದ್ರೆ ಟೂ ಫೈವ್ ಆರ್ ರೀತಿಯ ಸೂತ್ರದ ಎರಡು ಇಂಟು ಇಪ್ಪತ್ತೆರಡು ಏಳಾಂಶ ಇಂಟು ಆರ್ ಅಂದ್ರೆ ಇಪ್ಪತ್ತೊಂದು ಡಿವೈಡ್ ಬೈ ಟೂ ಅದ. ನಂತರ ಏನು ಸಿಂಪ್ಲಿಫಿಕೇಷನ್ ಮಾಡೋಣ. ಎರಡು ಎರಡು ಕಳ್ತು ಹೋಯ್ತು, ಏಳು ಒಂದಲೇ ಏಳು ಮೂರಲೆ ಇಪ್ಪತ್ತೊಂದು, ಇಪ್ಪತ್ತೆರಡು ಮೂರಲೆ ಅರವತ್ತಾರು ಮೀಟ್ರ್ ಆಗ್ತದೆ. ಒಂದು ಸುತ್ತು ಬೇಲಿಯನ್ನು ಹಾಕಲು ಬೇಕಾಗ್ತಕ್ಕಂಥ ಹಗ್ಗದ ಉದ್ದ ಅರವತ್ತಾರು ಮೀಟ್ರ್. ಎರಡು ಸುತ್ತು ಬೇಲಿಯನ್ನು ಹಾಕಲು ಬೇಕಾದ ಉದ್ದ ಎಷ್ಟಂದ್ರೆ ಎರಡು ಇಂಟು ಅರವತ್ತಾರು ಅಂದ್ರೆ ನೂರ ಮೂವತ್ತೆರಡು ಮೀಟ್ರ್ ಬೇಕು. ಎಷ್ಟ? ನೂರ ಮೂವತ್ತೆರಡು ಮೀಟ್ರ್ ಬೇಕಾಗ್ತದೆ.
ನಂತರ ಒಂದು ಮೀಟರ್ ಹಗ್ಗದ ಬೆಲೆ ನಾಲ್ಕು ರೂಪಾಯಿ ಆದಾಗ ನೂರ ಮೂವತ್ತೆರಡು ಮೀಟರ್ ಹಗ್ಗದ ಬೆಲೆ ಎಷ್ಟು ಅಂದ್ರೆ ನಾಲ್ಕು ಇಂಟು ನೂರ ಮೂವತ್ತೆರಡು ಮಾಡಬೇಕು. ಆವಾಗ ನಾಲ್ಕು ಇಂಟು ನೂರ ಮೂವತ್ತೆರಡು ಸಿಂಪ್ಲಿಫಿಕೇಷನ್ ಮಾಡಿದಾಗ ಐದುನೂರ ಇಪ್ಪತ್ತೆಂಟು ರೂಪಾಯಿ ಆಗ್ತದೆ. ಐದುನೂರ ಇಪ್ಪತ್ತೆಂಟು ರೂಪಾಯಿ. ನಾ ನೆಕ್ಸ್ಟ್ ಬರ್ತಕ್ಕಂಥ ಪ್ರಶ್ನೆ, ನಾಲ್ಕು ಸೆಂಟಿಮೀಟರ್ ತ್ರಿಜ್ಯವುಳ್ಳ ವೃತ್ತಾಕಾರದ ಹಾಳೆಯಿಂದ ಮೂರು ಸೆಂಟಿಮೀಟರ್ ತ್ರಿಜ್ಯವುಳ್ಳ ವೃತ್ತವನ್ನು ಹೊರ ತೆಗೆಯಲಾಗಿದೆ. ಉಳಿದ ಹಾಳೆಯ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ. ಇಲ್ಲಿ ಪೈ ಬೆಲೆ ತ್ರೀ ಪಾಯಿಂಟ್ ಒನ್ ಫೋರ್ ಎಂದು ತೆಗೆದುಕೊಳ್ಳುತ್ತದೆ. ನೋಡಿ, ನಾಲ್ಕು ಸೆಂಟಿಮೀಟರ್ ತ್ರಿಜ್ಯವುಳ್ಳಿರ್ತಕ್ಕಂಥ ವೃತ್ತಾಕಾರದ ಹಾಳೆಯ ವಿಸ್ತೀರ್ಣ A is equal to pi r square ಆಗ್ತದೆ. ಇಲ್ಲಿ ಪೈ ಬೆಲೆ ಇಪ್ಪತ್ತೆರಡು ಏಳು ಅಂಶ ಆಗ್ತದೆ. ಆರ್ ಅಂದ್ರೆ ನಾಲ್ಕದ ನಾಲ್ಕು ಸ್ಕ್ವೇರ್ ಆಗ್ತದೆ. ಆವಾಗ three point one four into ನಾಲ್ಕು ಇಂಟು ನಾಲ್ಕು ಮಾಡಿದಾಗ ಐವತ್ತು ಪಾಯಿಂಟ್ ಎರಡು ನಾಲ್ಕು ಬರ್ತದೆ. ಐವತ್ತು ಪಾಯಿಂಟ್ ಎರಡು ನಾಲ್ಕು ಸೆಂಟಿಮೀಟರ್ ಸ್ಕ್ವೇರ್ ಆಗ್ತದೆ. ಇನ್ನು ಮೂರು ಸೆಂಟಿಮೀಟರ್ ತ್ರಿಜ್ಯವುಳ್ಳ ವೃತ್ತಾಕಾರದ ಹಾಳೆ ವಿಸ್ತೀರ್ಣ ಕಂಡುಹಿಡಿಬೇಕಾದ್ರೆ A is equal to pi r square. ಅವಾಗ ಪೈ ಬೆಲೆ three point one four r square ಅಂದಾಗ ಮೂರು ಸ್ಕ್ವೇರ್, ಅವಾಗ ಮೂರು ಇಂಟು ಮೂರು three point one four into three into three ಮಾಡಿದಾಗ ಇಪ್ಪತ್ತೆಂಟು ಪಾಯಿಂಟ್ ಎರಡು ಆರು ಸೆಂಟಿಮೀಟರ್ ಸ್ಕ್ವೇರ್ ಆಗ್ತದೆ. ಹಾಗಾದ್ರೆ ದೊಡ್ಡ ವೃತ್ತದ ವಿಸ್ತೀರ್ಣದಾಗ ಸಣ್ಣ ವೃತ್ತದ ವಿಸ್ತೀರ್ಣ ಕಂಡುಹಿಡಿದಾಗ ಉಳಿದ ಹಾಳೆಯ ವಿಸ್ತೀರ್ಣ ಸಿಗ್ತದೆ. ಅವಾಗ fifty point two four minus twenty eight point two six ಮಾಡಿದಾಗ ಇಪ್ಪತ್ತೊಂದು ಪಾಯಿಂಟ್ ಒಂಬತ್ತು ಎಂಟು ಸೆಂಟಿಮೀಟರ್ ಸ್ಕ್ವೇರ್ ಬರ್ತದೆ. ಸಾಯಿಮಾ ಒಂದು ಪಾಯಿಂಟ್ ಐದು ಮೀಟರ್ ವ್ಯಾಸವುಳ್ಳ ವೃತ್ತಾಕಾರದ ಮೇಜಿನ ಹೊದಿಕೆಯ ಅಂಚಿಗೆ ಪಟ್ಟಿ ಹಾಕಲು ಇಚ್ಛಿಸುತ್ತಾಳೆ. ಅಗತ್ಯವಿರುವ ಪಟ್ಟಿಯ ಉದ್ದವನ್ನು ಕಂಡುಹಿಡಿಯಿರಿ. ಒಂದು ಮೀಟರ್ ಪಟ್ಟಿಯ ಬೆಲೆ ಹದಿನೈದು ರೂಪಾಯಿ ಆದರೆ ಒಟ್ಟು ಪಟ್ಟಿಯ ಬೆಲೆ ಕಂಡುಹಿಡಿಯಿರಿ. ಇಲ್ಲಿ ಪೈ ಬೆಲೆ ತ್ರೀ ಪಾಯಿಂಟ್ ಒನ್ ಫೋರ್ ಎಂದು ತೆಗೆದುಕೊಳ್ಳುತ್ತದೆ. ನೋಡಿ, ವೃತ್ತಾಕಾರದ ಮೇಜಿನ ಹೊದಿಕೆಯ ವ್ಯಾಸ D is equal to D is equal to D is equal to one point five metre ಅದ. ನಂತರ ವೃತ್ತಾಕಾರದ ಮೇಜಿನ ಪರಿಧಿ ಕಂಡುಹಿಡಿಬೇಕು. ವೃತ್ತಾಕಾರದ ಮೇಜಿನ ಪರಿಧಿ ಕಂಡು ವ್ಯಾಸ ಕೊಟ್ಟಾಗ ಪರಿಧಿಯನ್ನು ಕಂಡು ಫೈ ಇಂಟು ಡಿ ಅದ. ನಂತರ ಫೈ ಬೆಲೆ three point one four into ಡ ಇತರ ಬೆಲೆ ಎಷ್ಟು, ವ್ಯಾಸದ ಬೆಲೆ ಒನ್ ಪಾಯಿಂಟ್ ಫೈವ್ ಅದ. ಆಗ one point five into three point one four ಮಾಡಿದಾಗ four point seven one zero metre ಆಗ್ತದೆ. ಒಂದು ಮೀಟರ್ ಪಟ್ಟಿಯ ಬೆಲೆ ಹದಿನೈದು ರೂಪಾಯಿ ಆದ್ರೆ ನಾಲ್ಕು ಪಾಯಿಂಟ್ ಒಂದು ಏಳು ಜೀರೋ ಮೀಟ್ರ್ ಪಟ್ಟಿಯ ಬೆಲೆ ಎಷ್ಟಾಗ್ತದ್ರೆ ನಾಲ್ಕು ಪಾಯಿಂಟ್ ಒಂದು ಏಳು ಜೀರೋ ಇಂಟು ಹದಿನೈದು ರೂಪಾಯಿ ಮಾಡಿದಾಗ ಎಪ್ಪತ್ತು ಪಾಯಿಂಟ್ ಆರು ಐದು ರೂಪಾಯಿ ಆಗ್ತದೆ.
ಏಳನೇ ಪ್ರಶ್ನೆ, ಪಕ್ಕದ ಚಿತ್ರದಲ್ಲಿ ವ್ಯಾಸವನ್ನು ಒಳಗೊಂಡಂತೆ ಅರ್ಧ ವೃತ್ತದ ಸುತ್ತಳತೆಯನ್ನು ಕಂಡುಹಿಡಿಯಿರಿ ಅಂದರು. ಇಲ್ಲಿ ವ್ಯಾಸ ಕೊಟ್ಟಿದ್ದರು, ಅರ್ಧ ವೃತ್ತ ಸುತ್ತಳತೆ, ಪೂರ್ತಿ ಅರ್ಧ ವೃತ್ತ ಸುತ್ತಳತೆ ಅಂದರೆ ವ್ಯಾಸವನ್ನು ಒಳಗೊಂಡಂತೆ ಅರ್ಧ ವೃತ್ತ ಸುತ್ತಳತೆ ಅಂದ್ರೆ ಮೊದಲು ಅರ್ಧ ವೃತ್ತ ಸುತ್ತಳತೆ ಕಂಡುಹಿಡಿದು ನಂತರ ಅದರ ವ್ಯಾಸವನ್ನು ಕೂಡಿಸ್ಬೇಕಾಗ್ತದೆ. ಹಾಗಾದ್ರೆ ಅರ್ಧ ವೃತ್ತದ ವ್ಯಾಸ ಹತ್ತು ಸೆಂಟಿಮೀಟ್ರದ, ಅರ್ಧ ವೃತ್ತದ ಪರಿಧಿ ಕಂಡುಹಿಡಿಬೇಕು. ಪರಿಧಿ ಕಂಡುಹಿಡಿಬೇಕಾದ್ರೆ ಪೂರ್ತಿ ವೃತ್ತದ್ದು ಪೈ ಡಿ ಆಗಿರ್ತದೆ, ಅರ್ಧ ವೃತ್ತದ ಅಂದ್ರೆ ಪೈ ಡಿ ಅಪಾನ್ ಟು ಆಗ್ತದೆ. ಅವಾಗ one divide by two into three point one four into ten ಮಾಡಿದಾಗ ಇದನ್ನೆಲ್ಲ ಸಿಂಪ್ಲಿಫಿಕೇಷನ್ ಮಾಡಿದಾಗ ಎರಡು ಒಂದಲೇ ಎರಡು ಐದಲೇ ಹತ್ತು ಕಟ್ತಾದಾಗ ಐದು into three point one four ಮಾಡಿದಾಗ ಹದಿನೈದು ಪಾಯಿಂಟ್ ಏಳು ಸೆಂಟಿಮೀಟ್ರ್ ಆಗ್ತದೆ. ಇನ್ನು ವ್ಯಾಸವನ್ನು ಒಳಗೊಂಡಂತೆ ಅರ್ಧ ವೃತ್ತದ ಸುತ್ತಳತೆ ಕಂಡುಹಿಡಿಬೇಕಾದ್ರೆ ಹತ್ತರಲ್ಲಿ ಹದಿನೈದು ಪಾಯಿಂಟ್ ಏಳು ಕೂಡಿಸ್ಬೇಕು, ಆಗ ಇಪ್ಪತ್ತೈದು ಪಾಯಿಂಟ್ ಏಳು ಸೆಂಟಿಮೀಟ್ರ್ ಆಗ್ತದೆ. ಇನ್ನು ಎಂಟನೇ ಪ್ರಶ್ನೆ, ಪ್ರತಿ ಚದರ ಮೀಟರಿಗೆ ರೂಪಾಯಿ ಹದಿನೈದರಂತೆ ಪ್ರತಿ ಚದರ ಮೀಟರಿಗೆ ರೂಪಾಯಿ ಹದಿನಾರರಂತೆ ಒನ್ ಪಾಯಿಂಟ್ ಸಿಕ್ಸ್ ಮೀಟರ್ ವ್ಯಾಸವುಳ್ಳ ವೃತ್ತಾಕಾರದ ಮೇಜಿನ ಮೇಲ್ಮೈಯನ್ನು ಹೊಳಪುಗೊಳಿಸಲು ತಗಲುವ ವೆಚ್ಚವನ್ನು ಕಂಡುಹಿಡಿಯಿರಿ. ಇಲ್ಲಿ ವೃತ್ತಾಕಾರದ ಮೇಜಿನ ವ್ಯಾಸ ಒನ್ ಪಾಯಿಂಟ್ ಸಿಕ್ಸ್ ಮೀಟರ್ ಅದ, ತ್ರಿಜ್ಯ R is equal to D upon two ಅಂದ್ರೆ one point six divide by two ಅಂದ್ರೆ ಜೀರೋ ಪಾಯಿಂಟ್ ಎಂಟು ಎಂಟು ಮೀಟರ್ ಅದ. ಮೇಜಿನ ವಿಸ್ತೀರ್ಣ ಕಂಡುಹಿಡಬೇಕು. ಮೇಜಿನ ವಿಸ್ತೀರ್ಣ A is equal to pi R square. ಆಗ ಪೈ ಆರ್ ಸ್ಕ್ವೇರ್ ಅಂದಾಗ three point one four into zero point eight square ಆಗ್ತದೆ. ಅವಾಗ three point one four into zero point ಎಂಟು ಇಂಟು ಜೀರೋ ಪಾಯಿಂಟ್ ಎಂಟು ಮಾಡಬೇಕು. ಅವಾಗ ಇದನ್ನೆಲ್ಲ ಸಿಂಪ್ಲಿಫಿಕೇಷನ್ ಮಾಡಿದಾಗ two point zero zero nine six metre square ಆಗ್ತದೆ. ಹೊಳಪುಗೊಳಿಸಲು ಪ್ರತಿ ಚದರ ಮೀಟ್ರಿಗೆ ತಗಲುವ ವೆಚ್ಚ ಹದಿನೈದು ರೂಪಾಯಿ ಆದಾಗ ಎರಡು point zero zero nine six ಚದರ ಮೀಟ್ರಿಗೆ ಮೇಲ್ಮೈ ಹೊಳಪುಗೊಳಿಸಲು ತಗಲುವ ವೆಚ್ಚ ಹದಿನೈದು ಇಂಟು ಎರಡು ಪಾಯಿಂಟ್ ಜೀರೋ ಜೀರೋ ನಾ ಒಂಬತ್ತು ಆರು ಮಾಡಿದಾಗ ಮೂವತ್ತು ಪಾಯಿಂಟ್ ಒಂದು ನಾಲ್ಕು ರೂಪಾಯಿ ಆಗ್ತದೆ. ಇನ್ನು ಒಂಬತ್ತನೇ ಪ್ರಶ್ನೆ, ಶಾಜ್ಲ್ ಶಾಜ್ಲೆ ನಲವತ್ತ್ನಾಲ್ಕು ಸೆಂಟಿಮೀಟರ್ ಉದ್ದದ ತಂತಿಯನ್ನು ತೆಗೆದುಕೊಂಡು ಅದನ್ನು ವೃತ್ತಾಕಾರಕ್ಕೆ ಭಾಗಿಸಿದ್ದಾಳೆ. ವೃತ್ತದ ತ್ರಿಜ್ಯ ಮತ್ತು ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ. ಇದೇ ತಂತಿಯನ್ನು ಚೌಕಾಕಾರ ಭಾಗಿಸಿದರೆ ಪ್ರತಿ ಬಾಹುವಿನ ಉದ್ದ ಎಷ್ಟಿರುತ್ತದೆ? ಯಾವ ಆಕೃತಿ ಹೆಚ್ಚು ವಿಸ್ತೀರ್ಣ ಆವರ್ತಗೊಳಿಸುತ್ತದೆ, ವೃತ್ತವೇ ಅಥವಾ ಚೌಕವೇ? ಇಲ್ಲಿ ಪಾಯ್ ಬೆಲೆ twenty two divide by two ಎಂದು ತೆಗೆದುಕೊಳ್ಳಿ. ನೋಡಿರಿ, ಒಂದು ಶಾಗಲೆ ಅದಕ್ಕೆ ನಲವತ್ನಾಲ್ಕು ಸೆಂಟಿಮೀಟರ್ ಉದ್ದ ತಂತಿ ತೆಗೆದುಕೊಂಡು ಅದನ್ನು ವೃತ್ತಾಕಾರ ಭಾಗಿಸಿದರು. ಅಂದ್ರೆ ನಲವತ್ನಾಲ್ಕು ಸೆಂಟಿಮೀಟರ್ ಉದ್ದ ತಂತಿ ವೃತ್ತಾಕಾರ ಭಾಗಿಸಿದ್ರೆ ವೃತ್ತದ ಪರಿಧಿ ಕೊಟ್ಟಾರ ಅಂದಂಗೆ. ವೃತ್ತದ ಪರಿಧಿ ನಲವತ್ನಾಲ್ಕು ಸೆಂಟಿಮೀಟ್ರ್ ಅದ. ವೃತ್ತದ ಪರಿಧಿ ಕೊಟ್ಟಾಗ ಅದರ ತ್ರಿಜ್ಯವನ್ನು ಕಂಡುಹಿಡಿಬಹುದು, ವಿಸ್ತೀರ್ಣವನ್ನು ಕಂಡುಹಿಡಿಯಬಹುದು. ನಂತರ ಅದೇ ತಂತಿಯನ್ನು ಚೌಕಾಕಾರವಾಗಿ ಭಾಗಿಸಿದಾಗ ಚೌಕದ ಸುತ್ತಳತೆ ಕೊಟ್ಟರು. ಚೌಕದ ಸುತ್ತಳತೆ ಕೊಟ್ಟಾಗ ಅದರ ಪ್ರತಿಬಾಹುವಿನ ಉಳತೆ ಎಷ್ಟು ಕಂಡುಹಿಡಿಬೋದು, ಆಕೃತಿ ವಿಸ್ತೀರ್ಣವನ್ನು ಸಹ ಕಂಡುಹಿಡಿಬೋದು. ಈಗ ಚೌಕದ ವಿಸ್ತೀರ್ಣ ಮತ್ತು ವೃತ್ತದ ವಿಸ್ತೀರ್ಣ ಕಂಡುಹಿಡಿದ ನಂತರ ನಾವು ಯಾವ್ದು ಹೆಚ್ಚು ಯಾವ್ದು ಕಡಿಮೆ ಹೇಳ್ಬೋದು. ಹಾಗಾದ್ರೆ ತಂತಿಯ ಉದ್ದ ನಲ್ವತ್ನಾಲ್ಕು ಸೆಂಟಿಮೀಟರ್ ಅದ. ಅಂದ್ರೆ ಅದು ವೃತ್ತದ ತಂತಿಯ ಪರಿಧಿ ಕೊಟ್ಟಾರ ಟು ಪೈ ಆರ್. ಇಲ್ಲಿ ಪರಿಧಿ ನಲ್ವತ್ನಾಲ್ಕು ಅದ, ಈಕ್ವಲ್ ಟು ಎರಡು into twenty two divide by seven into ಆರು. ಅವಾಗ twenty two divide by seven ಈ ಕಡೆ ಬಂದಾಗ seven divide by twenty two ಆಗ್ತದೆ. ನಂತರ ಟು ಇದು ಈ ಕಡೆ ಬಂದಾಗ ಡಿವೈಡ್ ಬೈ ಟು ಆಗ್ತದೆ. ಅವಾಗ R is equal to forty two into seven divide by twenty two into two ಮಾಡಬೇಕು. ಆವಾಗ ಇಲ್ಲಿ ಕಟ್ತಾ ಹೊಡೆದಾಗ ಇಪ್ಪತ್ತೆರಡು ಒಂದಲೇ ಇಪ್ಪತ್ತೆರಡು ಎರಡಲಿ ನಲ್ವತ್ನಾಲ್ಕು, ಟೂ ಟೂ ಕಟ್ತು ಹೋದ್ರೆ ಏಳು ಸೆಂಟಿಮೀಟ್ರ್ ತ್ರಿಜ್ಯ ಸಿಗ್ತದೆ. ಇನ್ನು ತ್ರಿಜ್ಯ ಏಳು ಸೆಂಟಿಮೀಟ್ರ್ದಾಗ ವೃತ್ತದ ವಿಸ್ತೀರ್ಣ ಕಂಡು ಸೂತ್ರ A is equal to pi R square. ಇಲ್ಲಿ ಪೈ ಬೆಲೆ ಇಪ್ಪತ್ತೆರಡು ಏಳು ಅಂಶ ಇಂಟು ಆರ್ ಅದ. ಆರ್ ಅಂದರೆ ಏಳು ಸ್ಕ್ವೇರ್. ಅವಾಗ ಏಳು ಸ್ಕ್ವೇರ್ ಅಂದಾಗ ಏಳು ಇಂಟು ಏಳು ಆಗ್ತದೆ. ಒಂದು ಏಳು ಒಂದು ಏಳು ಕಟ್ತೋಗ್ತದೆ. ಆಗ ಇಪ್ಪತ್ತೆರಡು ಏಳು ಇಪ್ಪತ್ತೆರಡು ಇಂಟು ಏಳು ಮಾಡಿದಾಗ ನೂರ ಐವತ್ನಾಲ್ಕು ಸೆಂಟಿಮೀಟ್ರ್ ಸ್ಕ್ವೇರ್ ಆಗ್ತದೆ. ಚೌಕಾಕಾರದ ತಂತಿಯ ಸುತ್ತಳತೆ ನಲವತ್ನಾಲ್ಕು ಸೆಂಟಿಮೀಟರ್ ಅದ. ಇನ್ನು ಚೌಕದ ಸುತ್ತಳತೆ ನಾಲ್ಕು ಇಂಟು ಬಾಹು ಆಗ್ತದೆ. ಅವಾಗ ನಾಲ್ಕು ಅಂದ್ರೆ ನಲ್ವತ್ನಾಲ್ಕು ಕೊಟ್ಟಿದ್ದಾರೆ ಸುತ್ತಳತೆ. ನಲ್ವತ್ನಾಲ್ಕು ಇನ್ ಈಕ್ವಲ್ ಟು ನಾಲ್ಕು ಇಂಟು ಬಾಹು, ನಾಲ್ಕು ಈ ಕಡೆ ಸೈಡ್ ಬಂದಾಗ ಡಿವೈಡ್ ಬೈ ಆಗ್ತದೆ. ಮತ್ತು ನಾಲ್ಕು ಒಂದಲೇ ನಾಲ್ಕು ಹನ್ನೊಂದಲೇ, ಬಾಹುವಿನ ಅಳತೆ ಹನ್ನೊಂದು ಸೆಂಟಿಮೀಟ್ರ್ ಬರ್ತದೆ. ನಂತರ ಚೌಕದ ವಿಸ್ತೀರ್ಣ ಬಾಹು ಸ್ಕ್ವೇರ್ ಅದ. ಅವಾಗ ಹನ್ನೊಂದರ ವರ್ಗ ಮಾಡ್ಕೋಬೇಕು. ಅವಾಗ ಹನ್ನೊಂದು ಇಂಟು ಹನ್ನೊಂದು, ಹನ್ನೊಂದು ಹನ್ನೊಂದಲೇ ಒಂದೂರ ಇಪ್ಪತ್ತೊಂದು ಸೆಂಟಿಮೀಟ್ರ್ ಸ್ಕ್ವೇರ್ ಆಗ್ತದೆ. ಇದರ ಮೂಲಕ ಗೊತ್ತಾಗ್ತದೆ ವೃತ್ತದ ವಿಸ್ತೀರ್ಣ ಹೆಚ್ಚದ, ಆದ್ದರಿಂದ ವೃತ್ತವು ಹೆಚ್ಚು ವಿಸ್ತೀರ್ಣವನ್ನು ಆವರ್ತಗೊಳಿಸಿಕೊಂಡದ ಗೊಳಿಸಿಕೊಳ್ಳುತ್ತದೆ. ಹತ್ತನೇ ಪ್ರಶ್ನೆ, ತ್ರಿಜ್ಯ ಹದಿನಾಲ್ಕು ಸೆಂಟಿಮೀಟರ್ ಇರುವ ವೃತ್ತಾಕಾರದ ಕಾರ್ಡ್ಬೋರ್ಡ್ ಶೀಟ್ನಿಂದ ತ್ರೀ ಪಾಯಿಂಟ್ ಫೈವ್ ಸೆಂಟಿಮೀಟರ್ ತ್ರಿಜ್ಯವುಳ್ಳ ಎರಡು ವೃತ್ತಗಳು ಮತ್ತು ಮೂರು ಸೆಂಟಿಮೀಟರ್ ಉದ್ದ ಮತ್ತು ಒಂದು ಸೆಂಟಿಮೀಟರ್ ಅಗಲವಿರುವ ಆಯತವನ್ನು ಹೊರತೆಗೆಯಲಾಗಿದೆ. ಶೀಟ್ನ ಉಳಿದ ಭಾಗದ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ. ಇಲ್ಲಿ ಪೈ ಬೆಲೆ ಇಪ್ಪತ್ತೆರಡು ಏಳು ಅಂಶ ಎಂದು ತೆಗೆದುಕೊಳ್ಳಿ ಅಂತದ. ಈ ರೀತಿ ಕ್ವಶನ್ ಅಂತ ಚಿತ್ರದ ನೋಡ್ರಿ. ವೃತ್ತಾಕಾರದ ಕಾರ್ಡ್ಬೋರ್ಡ್ನ ತ್ರಿಜ್ಯ ಹದಿನಾಲ್ಕು ಸೆಂಟಿಮೀಟರ್ ಕೊಟ್ಟಿದ್ದಾರೆ. ಹಂಗೆ ವೃತ್ತಾಕಾರದ ಕಾರ್ಡ್ಬೋರ್ಡ್ನ ವಿಸ್ತೀರ್ಣವನ್ನು ಕಂಡುಹಿಡಿಬೇಕು. ಆಗ A is equal to pi R square ಆಗ್ತದೆ. ಈಗ ಪೈ ಬೆಲೆ ಇಪ್ಪತ್ತೆರಡು ಏಳು ಅಂಶ ಇಂಟು ಆರ್ ಅಂದ್ರೆ ಹದಿನಾಲ್ಕು ಸ್ಕ್ವೇರ್. ಅವಾಗ ಇಪ್ಪತ್ತೆರಡು ಅಂಶ ಇಂಟು ಹದಿನಾಲ್ಕು ಇಂಟು ಹದಿನಾಲ್ಕು ಮಾಡಬೇಕು. ಇಲ್ಲಿ ಏಳು ಒಂದಲೇ ಏಳು ಎರಡಲೇ ಹದಿನಾಲ್ಕು ಮಾಡಿದಾಗ ಹದಿನಾಲ್ಕು ಎರಡು ಇಪ್ಪತ್ತೆಂಟು, ಇಪ್ಪತ್ತೆಂಟು ಇಂಟು ಇಪ್ಪತ್ತೆರಡು ಮಾಡಿದಾಗ ಆರುನೂರ ಹದಿನಾರು ಸೆಂಟಿಮೀಟರ್ ಸ್ಕ್ವೇರ್ ಬರ್ತದೆ. ನಂತರ ಮೂರು ಪಾಯಿಂಟ್ ಐದು ಸೆಂಟಿಮೀಟರ್ ತ್ರಿಜ್ಯವುಳ್ಳ ಎರಡು ವೃತ್ತಗಳ ವಿಸ್ತೀರ್ಣವನ್ನು ಕಂಡುಹಿಡಿಬೇಕು. ಅವಾಗ A is equal to ಪ ಟು ಪೈ ಆರ್ ಸ್ಕ್ವೇರ್ ಆಗ್ತದೆ. ಯಾಕೆ ಒಂದರದ್ದು ಪೈ ಆರ್ ಸ್ಕ್ವೇರ್ ಆದರೆ ಎರಡರದ್ದು ಟು ಪೈ ಆರ್ ಸ್ಕ್ವೇರ್. ಅವಾಗ ಎರಡು ಇಂಟು ಇಪ್ಪತ್ತೆರಡು ಅಂಶ into three point five square ಆಗ್ತದೆ. ಅವಾಗ three point five into three point five ಮಾಡ್ತಾರೆ. ನಂತರ ಇದನ್ನೆಲ್ಲ ಸಿಂಪ್ಲಿಫಿಕೇಷನ್ ಮಾಡಿದಾಗ ಎಪ್ಪತ್ತೇಳು ಸೆಂಟಿಮೀಟರ್ ಸ್ಕ್ವೇರ್ ಬರ್ತದೆ.
ನಂತರ ಮೂರು ಸೆಂಟಿಮೀಟರ್ ಉದ್ದ ಮತ್ತು ಒಂದು ಸೆಂಟಿಮೀಟರ್ ಅಗಲವಿರುವ ಆಯತದ ವಿಸ್ತೀರ್ಣ ಕಂಡುಹಿಡಿಯಬೇಕು. ಅವಾಗ ಉದ್ದ ಇಂಟು ಅಗಲ ಆಗದ. ಆಯತ ವಿಸ್ತೀರ್ಣ ಕಂಡು ಸೂತ್ರ ಉದ್ದ ಇಂಟು ಅಗಲ. ಅವಾಗ ತ್ರೀ ಇಂಟು ಒನ್ ಅಂದ್ರೆ ತ್ರೀ ಸೆಂಟಿಮೀಟರ್ ಬರ್ತದೆ. ನಂತರ ಶೀಟ್ನ ಉಳಿದ ಭಾಗದ ವಿಸ್ತೀರ್ಣ ಕಂಡುಹಿಡಿಬೇಕಾದ್ರೆ ಒಟ್ಟು ವೃತ್ತದ ವಿಸ್ತೀರ್ಣ minus three point five centimetre ತ್ರಿಜ್ಯವುಳ್ಳ ಎರಡು ವೃತ್ತಗಳ ವಿಸ್ತೀರ್ಣ ಪ್ಲಸ್ ಆಯತದ ವಿಸ್ತೀರ್ಣ ಮಾಡ್ಕೋಬೇಕು. ಆಗ ಶೀಟ್ನ ಉಳಿದ ಭಾಗದ ವಿಸ್ತೀರ್ಣ ಆರುನೂರ ಹದಿನಾರು ಮೈನಸ್ ಎಪ್ಪತ್ತೇಳು ಪ್ಲಸ್ ಮೂರು ಆಗ್ತದೆ. ಎಪ್ಪತ್ತೇಳು ಮೂರು ಕೂಡಿಸಿದ್ರೆ ಎಂಬತ್ತು. ಆರುನೂರ ಹದಿನಾರಗೆ ಎಂಬತ್ತು ಕಳೆದಾಗ ಐದುನೂರ ಮೂವತ್ತಾರು ಸೆಂಟಿಮೀಟರ್ ಸ್ಕ್ವೇರ್ ಆಗ್ತದೆ. ಮುಂದಿನ ಪ್ರಶ್ನೆ, ಆರು ಸೆಂಟಿಮೀಟರ್ ಬಾಹು ಇರುವ ಚೌಕಾಕಾರದ ಅಲ್ಯೂಮಿನಿಯಂ ಹಾಳೆಯಿಂದ ಎರಡು ಸೆಂಟಿಮೀಟರ್ ತ್ರಿಜ್ಯವುಳ್ಳ ವೃತ್ತವನ್ನು ಕತ್ತರಿಸಲಾಗಿದೆ, ಕತ್ತರಿಸಿ ತೆಗೆಯಲಾಗಿದೆ. ಉಳಿದ ಅಲ್ಯೂಮಿನಿಯಂ ಹಾಳೆಯ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ. ಎಷ್ಟು? ಪೈ ಬೆಲೆ ತ್ರೀ ಪಾಯಿಂಟ್ ಒನ್ ಫೋರ್ ಎಂದು ತೆಗೆದುಕೊಳ್ಳಿ ಅಂತದ. ನೋಡ್ರಿ, ಚೌಕಾಕಾರದ ಅಲ್ಯೂಮಿನಿಯಂ ಹಾಳೆಯ ವಿಸ್ತೀರ್ಣ ಕಂಡುಹಿಡಿಯೋಣ. ಅವಾಗ ಬಾಹು ಸ್ಕ್ವೇರ್ ಆಗ್ತದೆ. ಅವಾಗ ಬಾಹು ಇಂಟು ಬಾಹು ಅಂದ್ರೆ ಆರರ ವರ್ಗ ಆರು ಆರ್ಲೆ ಮೂವತ್ತಾರು ಸೆಂಟಿಮೀಟರ್ ಸ್ಕ್ವೇರ್ ಆಗ್ತದೆ. ಎರಡು ಸೆಂಟಿಮೀಟರ್ ತ್ರಿಜ್ಯವುಳ್ಳ ವೃತ್ತದ ವಿಸ್ತೀರ್ಣ ಕಂಡುಹಿಡಿಯೋಣ. ಅವಾಗ A is equal to pi R square ಅದ. ಅವಾಗ three point one four into two square ಮಾಡೋಣ. ಅವಾಗ three point one four into two into two ಮಾಡಿದಾಗ ಹನ್ನೆರಡು ಪಾಯಿಂಟ್ ಐದು ಆರು ಸೆಂಟಿಮೀಟರ್ ಸ್ಕ್ವೇರ್ ಬರ್ತದೆ. ಇಲ್ಲಿ ಉಳಿದ ಅಲ್ಯೂಮಿನಿಯಂ ಹಾಳೆಯ ವಿಸ್ತೀರ್ಣ ಮೂವತ್ತಾರಲ್ಲಿ ಹನ್ನೆರಡು ಪಾಯಿಂಟ್ ಎರಡು ಆರನ್ನು ಕಳೆಯೋಣ. ಅವಾಗ ಹನ್ನೆರಡು ಪಾಯಿಂಟ್ ಎರಡು ಆರನ್ನು ಕಳೆದಾಗ ಇಪ್ಪತ್ತ್ಮೂರು ಪಾಯಿಂಟ್ ನಲವತ್ತ್ನಾಲ್ಕು ಸೆಂಟಿಮೀಟರ್ ಸ್ಕ್ವೇರ್ ಬರ್ತದೆ. ಒಂದು ವೃತ್ತದ ಸುತ್ತಳತೆಯು ಮೂವತ್ತೊಂದು ಪಾಯಿಂಟ್ ನಾಲ್ಕು ಸೆಂಟಿಮೀಟರ್ ಇದೆ. ವೃತ್ತದ ತ್ರಿಜ್ಯ ಮತ್ತು ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ. ಇಲ್ಲಿ ಪೈ ಬೆಲೆ ತ್ರೀ ಪಾಯಿಂಟ್ ಒನ್ ಫೋರ್ ಎಂದು ತೆಗೆದುಕೊಳ್ಳಿ. ಒಂದು ವೃತ್ತದ ಸುತ್ತಳತೆಯು ಮೂವತ್ತೊಂದು ಪಾಯಿಂಟ್ ನಾಲ್ಕು ಸೆಂಟಿಮೀಟರ್, ವೃತ್ತದ ಪರಿಧಿ ಟು ಫೈ ಆರ್ ಆಗ್ತದೆ. ಅವಾಗ three thirty one point four is equal to ಎರಡು into three point one four into R ಆಗ್ತದೆ. ಈಗ ತ್ರಿಜ್ಯ ಕಂಡುಹಿಡಿಯೋಣ. ಆಗ ಎರಡು into three point one four ಈ ಕಡೆ ಬಂದಾಗ ಡಿವೈಡ್ ಬೈ ಆಗ್ತದೆ. ಅವಾಗ three pi thirty one point four divide by ಎರಡು into three point one four ಮಾಡಿದಾಗ, ಇದನ್ನೆಲ್ಲ ಸಿಂಪ್ಲಿಫಿಕೇಷನ್ ಮಾಡಿದಾಗ ಆರು ಅಂದ್ರೆ ಐದು ಸೆಂಟಿಮೀಟರ್ ಬರ್ತದೆ. ನಾವು ವೃತ್ತದ ವಿಸ್ತೀರ್ಣ ಕಂಡುಹಿಡಿಯೋಣ. A is equal to pi R square. Pi ಬೆಲೆ twenty two divide by seven ಅಂದ್ರೆ ಅದನ್ನೇ ತ್ರೀ ಪಾಯಿಂಟ್ ಒನ್ ಫೋರ್ ತೊಗೊಂಡು ಇಂಟು ಆರ್ ಅಂದ್ರೆ ಐದು, ಐದು ಸ್ಕ್ವೇರ್ ಆಗ್ತದೆ, ಐದು ಇಂಟು ಐದು ಆಗ್ತದೆ. ನಂತರ ಐದು ಇಂಟು ಐದು into three point one four ಮಾಡಿದಾಗ seventy eight point five centimetre square ಬರ್ತದೆ. ಹದಿಮೂರನೇ ಪ್ರಶ್ನೆ, ಒಂದು ವೃತ್ತಾಕಾರದ ಹೂವಿನ ತೋಟವು ನಾಲ್ಕು ಮೀಟರ್ ಅಗಲದ ಪಥದಿಂದ ಸುತ್ತುವರಿಯಲ್ಪಟ್ಟಿದೆ. ಹೂವಿನ ತೋಟದ ವ್ಯಾಸ ಅರವತ್ತಾರು ಮೀಟರ್ ಆದರೆ ಅದ ಆ ಪಥದ ವಿಸ್ತೀರ್ಣ ಎಷ್ಟು? ಇಲ್ಲಿ ಪೈ ಬೆಲೆ ತ್ರೀ ಪಾಯಿಂಟ್ ಒನ್ ಫೋರ್ ಎಂದು ತೆಗೆದುಕೊಳ್ಳಿ ಎತ್ತದ.
ನೋಡ್ರಿ, ಹೂವಿನ ತೋಟದ ವ್ಯಾಸ ಡಿ is equal to ಅರವತ್ತಾರು ಮೀಟರ್ ಅದ. ತ್ರಿಜ್ಯ ವ್ಯಾಸದ ಅರ್ಧದಷ್ಟು ಇರ್ತದೆ. ಅವಾಗ R is equal to D upon two ಅಂದಾಗ sixty two sixty six divide by two ಒಂದು ಮೀಟ್ರ್ ಅಂದ್ರೆ ತರ್ಟಿ ತ್ರೀ ಮೀಟ್ರ್ ಆಗ್ತದೆ. ಇನ್ನು ವೃತ್ತಾಕಾರದ ಹೂವಿನ ತೋಟದ ವಿಸ್ತೀರ್ಣ is equal to A is equal to pi R square ಆಗ್ತದೆ. ಅವಾಗ ಪೈ ಬೆಲೆ three point one four into R square ಅಂದಾಗ ತರ್ಟಿ ತ್ರೀ ಸ್ಕ್ವೇರ್. ಅವಾಗ thirty three into thirty three thirty three into thirty three into three point one four ಮಾಡಿದಾಗ ಮೂರು ಸಾವಿರದ ನಾಲ್ಕುನೂರ ಹತ್ತೊಂಬತ್ತು ಪಾಯಿಂಟ್ ನಾಲ್ಕು ಆರು ಸೆಂಟಿಮೀಟರ್ ಸ್ಕ್ವೇರ್ ಆಗ್ತದೆ. ಹೂವಿನ ತೋಟ ಮತ್ತು ಪಥದ ತ್ರಿಜ್ಯ ಮೂವತ್ತೇಳು ಮೀಟ್ರದ. ಹೂವಿನ ತೋಟ ಮತ್ತು ಪಥದ ವಿಸ್ತೀರ್ಣವನ್ನು ಕಂಡುಹಿಡಿಯಬೇಕು. ಆಗ A is equal to pi R square. ನಂತರ three point one four into thirty seven square ಆಗ್ತದೆ. ಆವಾಗ three point one four into thirty seven into thirty seven ಆಗ ನಾಲ್ಕು ಸಾವಿರದ ಎರಡುನೂರ ತೊಂಬತ್ತೆಂಟು ಪಾಯಿಂಟ್ ಆರು ಆರು ಮೀಟರ್ ಸ್ಕ್ವೇರ್ ಆಗ್ತದೆ. ಇನ್ನು ಪಥದ ವಿಸ್ತೀರ್ಣ is equal to ಹೂವಿನ ತೋಟ ಮತ್ತು ಪಥದ ವಿಸ್ತೀರ್ಣ ಮೈನಸ್ ಹೂವಿನ ತೋಟದ ವಿಸ್ತೀರ್ಣ. ಆವಾಗ ನಾಲ್ಕು ಸಾವಿರದ ಎರಡುನೂರ ತೊಂಬತ್ತೆಂಟು ಪಾಯಿಂಟ್ ಆರು ಆರು ಮೈನಸ್ ಮೂರು ಸಾವಿರದ ನಾಲ್ಕುನೂರ ಹತ್ತೊಂಬತ್ತು ಪಾಯಿಂಟ್ ನಾಲ್ಕು ಆರು ಕಳೆದಾಗ ಎಂಟುನೂರ ಎಪ್ಪತ್ತೊಂಬತ್ತು ಪಾಯಿಂಟ್ ಎರಡು ಮೀಟರ್ ಸ್ಕ್ವೇರ್ ಆಗ್ತದೆ. ಒಂದು ವೃತ್ತಾಕಾರದ ಹೂವಿನ ಉದ್ಯಾನವನದ ವಿಸ್ತೀರ್ಣ ಮುನ್ನೂರ ಹದಿನಾಲ್ಕು ಮೀಟರ್ ಸ್ಕ್ವೇರ್ ಇದೆ. ಉದ್ಯಾನವನದ ಕೇಂದ್ರದಲ್ಲಿನ ಪೋಷಕ ಹನ್ನೆರಡು ಮೀಟರ್ ತ್ರಿಜ್ಯದಷ್ಟು ಕಾರಂಜಿ ವಿಸ್ತೀರ್ಣವನ್ನು ಆವರಿಸಿಕೊಂಡಿದೆ. ಕಾರಂಜಿ ಸಂಪೂರ್ಣ ಉದ್ಯಾನವನ್ನು ತೋರಿಸಬಲ್ಲದೆ? ಇಲ್ಲಿ pi is equal to three point one four ತಗೋತಂದರು. ನೋಡ್ರಿ, ವೃತ್ತಾಕಾರದ ಹೂವಿನ ಉದ್ಯಾನವನದ ವಿಸ್ತೀರ್ಣ ಮುನ್ನೂರ ಹದಿನಾಲ್ಕು ಮೀಟರ್ ಸ್ಕ್ವೇರ್ ಅದ. ಆಮೇಲೆ ಕಾರಂಜಿಯ ತ್ರಿಜ್ಯ ಹನ್ನೆರಡು ಮೀಟರ್ ಅದ. ಕಾರಂಜಿಯ ವಿಸ್ತೀರ್ಣವನ್ನು ಕಂಡು ಅವಾಗ ಪೈ ಪೈ ಆರ್ ಸ್ಕ್ವೇರ್ ಆಗ್ತದೆ. ಆಗ three point one four into ಹನ್ನೆರಡು ಸ್ಕ್ವೇರ್. ಆವಾಗ three point one four into ಹನ್ನೆರಡು ಇಂಟು ಹನ್ನೆರಡು ಮಾಡಿದಾಗ ನಾಲ್ಕುನೂರ ಐವತ್ತೆರಡು ಪಾಯಿಂಟ್ ಒಂದು ಆರು ಮೀಟರ್ ಸ್ಕ್ವೇರ್ ಆಗ್ತದೆ. ಕಾರಂಜಿ ಸಂಪೂರ್ಣ ಉದ್ಯಾನವನ್ನು ತೋರಿಸಬಲ್ಲದು. ಹದಿನೈದನೇ ಪ್ರಶ್ನೆ, ಪಕ್ಕದ ಚಿತ್ರದಲ್ಲಿನ ಒಳ ಮತ್ತು ಹೊರ ವೃತ್ತಗಳ ಸುತ್ತಳತೆ ಅಂದರೆ ಪರಿಧಿಯನ್ನು ಕಂಡುಹಿಡಿಯಿರಿ. ಹೊರ ವೃತ್ತದ ತ್ರಿಜ್ಯ ಹತ್ತೊಂಬತ್ತು ಮೀಟರ್ದ. ಹೊರ ವೃತ್ತದ ಪರಿಧಿ ಕಂಡುಹಿಡಬೇಕು. ಆಗ C is equal to two pi R. ನಂತರ ಎರಡು into three point one four into ಹತ್ತೊಂಬತ್ತು ಒಂದೂರ ಹತ್ತೊಂಬತ್ತು ಪಾಯಿಂಟ್ ತ್ರೀ ಟೂ ಮೀಟರ್ ಬರ್ತದೆ. ಒಳ ವೃತ್ತದ ತ್ರಿಜ್ಯ ಹತ್ತೊಂಬತ್ತು ಮೀಟರ್ದಾಗ ಹತ್ತು ಮೀಟರ್ ಕಳೆಯೋಣ, ಅವಾಗ ಒಂಬತ್ತು ಮೀಟರ್ ಆಗ್ತದೆ. ಇನ್ನು ಒಳ ವೃತ್ತದ ಪರಿಧಿ ಟೂ ಫೈ ಆರ್ ಕಂಡುಹಿಡಿಯೋಣ. ಅವಾಗ two into three point one four into R ಅಂದ್ರೆ ಒಂಬತ್ತದ. ಇದನ್ನೆಲ್ಲ ಗುಣಾಕಾರ ಮಾಡಿದಾಗ ಐವತ್ತಾರು ಪಾಯಿಂಟ್ ಐದು ಎರಡು ಮೀಟರ್ ಆಗ್ತದೆ. ಇನ್ನು ಹದಿನಾರನೇ ಪ್ರಶ್ನೆ, ಮುನ್ನೂರ ಐವತ್ತೆರಡು ಮೀಟರ್ ದೂರ ಚಲಿಸಲು ಇಪ್ಪತ್ತೆಂಟು ಸೆಂಟಿಮೀಟರ್ ತ್ರಿಜ್ಯದ ಚಕ್ರ ಎಷ್ಟು ಬಾರಿ ಸುತ್ತಬೇಕು? ಇಲ್ಲಿ ಪಾಯಿ ಬೆಲೆ ಇಪ್ಪತ್ತೆರಡು ಏಳಾಂಶ ಮೀಟರ್ ಎಂದು ತೆಗೆದುಕೊಳ್ಳಿ.
ನೋಡಿರಿ, ಇಪ್ಪತ್ತೆಂಟು ಸೆಂಟಿಮೀಟರ್ ತ್ರಿಜ್ಯದ ವೃತ್ತದ ಚಕ್ರ ಪರಿಧಿ ಟೂ ಫೈ ಆರ್ ಆಗ್ತದೆ. ಅವಾಗ ಎರಡು ಇಂಟು ಫೈ ಬೆಲೆ twenty two divide by seven into ಇಪ್ಪತ್ತೆಂಟು ನಂತರ ಏಳು ಒಂದು ಏಳು ನಾಲ್ಕು ಇಪ್ಪತ್ತೆಂಟು, ನಾಲ್ಕು ಇಂಟು ಇಪ್ಪತ್ತೆರಡು ಇಂಟು ಎರಡು ಮಾಡಿದಾಗ ನೂರ ಎಪ್ಪತ್ತೆರಡು ಮೀಟ್ರ್ ಆಗ್ತದೆ, ಸೆಂಟಿಮೀಟ್ರ್ ಆಗ್ತದೆ. ಚಕ್ರವು ಒಂದು ನೂರ ಎಪ್ಪತ್ತಾರು ಸೆಂಟಿಮೀಟರ್ ಅಂದರೆ ಒಂದು ಪಾಯಿಂಟ್ ಏಳು ಆರು ಸೆಂಟಿಮೀಟ್ರ್ ಚಲಿಸಲು ಒಂದು ಸುತ್ತು ತೆಗೆದುಕೊಳ್ತದೆ. ಅದ ಮುನ್ನೂರ ಐವತ್ತೆರಡು ಮೀಟ್ರ್ ದೂರ ಚಲಿಸುವ ಸುತ್ತುಗಳ ಸಂಖ್ಯೆ ಅಂದರೆ ಮುನ್ನೂರ ಐವತ್ತೆರಡು ಇಂಟು ನೂರು ಇಂಟು ಎರಡು ಬೈ ನೂರ ಎಪ್ಪತ್ತಾರು ಅಂದಾಗ ಎರಡು ನೂರು ಸುತ್ತುಗಳಾಗ್ತದೆ. ವೃತ್ತಾಕಾರದ ಗಡಿಯಾರದ ನಿಮಿಷದ ಮುಳ್ಳು ಹದಿನೈದು ಸೆಂಟಿಮೀಟರ್ ಉದ್ದವಿದೆ. ನಿಮಿಷದ ಮುಳ್ಳಿನ ತುದಿ ಒಂದು ಗಂಟೆಯಲ್ಲಿ ಎಷ್ಟು ದೂರ ಚಲಿಸಬಲ್ಲದು? Phi is equal to three point one four ಎಂದು ತೆಗೆದುಕೊಳ್ಳುತ್ತದೆ. ನೋಡಿರಿ, ನಿಮಿಷದ ಮುಳ್ಳಿನ ಉದ್ದ ಹದಿನೈದು ಸೆಂಟಿಮೀಟರ್ದ ಒಂದು ಗಂಟೆಗೆ ಒಂದು ಸುತ್ತು ಅಂದಾಗ ಟು ಫೈ ಆರ್ ಸೂತ್ರ ಬಳಕೆ ಮಾಡಿದಾಗ ಎರಡು into three point one four into ಹದಿನೈದು ಮಾಡಿದಾಗ ತೊಂಬತ್ನಾಲ್ಕು ಪಾಯಿಂಟ್ ಎರಡು ಸೆಂಟಿಮೀಟ್ರ್ ಆಗ್ತದೆ. ನಿಮಿಷದ ಮುಳ್ಳು ಒಂದು ಗಂಟೆಯಲ್ಲಿ ಚಲಿಸ್ತಕ್ಕಂಥ ಒಟ್ಟು ದೂರ ಏನಾಗ್ತಾರೆ ತೊಂಬತ್ನಾಲ್ಕು ಪಾಯಿಂಟ್ ಎರಡು ಸೆಂಟಿಮೀಟ್ರ್. ಇಷ್ಟು ಅಭ್ಯಾಸ ಹನ್ನೊಂದು ಪಾಯಿಂಟ್ ಮೂರಲ್ಲಿರ್ತಕ್ಕಂಥ ಸಮಸ್ಯೆಗಳು. ಇವುಗಳಿಗೆ ಸಂಬಂಧಿಸಿದ ವಿದ್ಯಾರ್ಥಿಗಳಿಗೆ ಏನಾದ್ರು ಡೌಟ್ಸ್ ಇದ್ದರೆ ನನ್ನ ಚಾನಲ್ಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ thank you to nine all.